ಬೇಸರ ಆಗಿದೆ ತಮಗೆ ವೈಯಕ್ತಿಕ?
ಆ
40 ಇಯರ್ಸ್ ಅಲ್ಲಿ ಯಾವತ್ತೂ ಈ ಥರದ ಒಂದು ಅಲಿಗೇಷನ್ ಬಂದಿರಲಿಲ್ಲ. ವೈಯಕ್ತಿಕ ಬೇಸರ ಆಗಿದೆ ಈ ಅಲಿಗೇಷನ್.
ನನಗೆ ಯಾಕೆ ಬೇಸರ ಆಗುತ್ತೆ? ತಪ್ಪು ಮಾಡಿದ್ರಲ್ವ ಬೇಸರ ಆಗೋದು? ತಪ್ಪೇ ಮಾಡದೇ ಇರೋದ್ಮೇಲೆ ಬೇಸರ ಯಾಕಾಗುತ್ತೆ?
ಸರ್, 40 ವರ್ಷದಲ್ಲಿ ಇದು ಎಷ್ಟನೇ ಅಟೆಂಪ್ಟ್ ಸರ್ ಈ ತರ ನಿಮ್ಗೆ?
ಈ ಥರ BJPಯವರು ಇದ್ದಾರಲ್ಲ, ಬ್ಲ್ಯಾಕ್ ಮೇಲ್ ಮಾಡೋದ್ರಲ್ಲಿ ನಿಶೀಮರು, ಸುಳ್ಳು ಹೇಳೋದ್ರಲ್ಲಿ ನಿಶೀಮರು, ಸುಳ್ಳನ್ನೇ ಸತ್ಯ ಮಾಡೋದ್ರಲ್ಲಿ ನಿಶೀಮರು.
ಮಾಡಿದ್ದಾರೆ. ವ್ಯಕ್ತಿ ಚಾರಿತ್ರ್ಯ ಹರಣ ಮಾಡೋದ್ರಲ್ಲಿ ವ್ಯಕ್ತಿ ಚಾರಿತ್ರ್ಯ
ಅವ್ರಿಗೇನು ಕಮಿಟ್ಮೆಂಟ್, ಯಾವ ಐಡಿಯಾಲಜಿ ಇದೆ ಅವ್ರಿಗೆ? Let me know. They are against the social justice, they are against the secularism, they are against the democracy, they are against the constitution. What ideology they have?
Against Siddaramaiah
Kumaraswamy ಭಾಳ ಮಾತಾಡ್ತಾರಲ್ಲ, 1984ರಲ್ಲೇ ಸೈಟ್ ತಗೊಂಡ್ರು, ಇಂಡಸ್ಟ್ರೀಸ್ ಸೈಟ್ನ ಪೊಸಿಷನ್ ಸರ್ಟಿಫಿಕೇಟು ತಗೊಂಡಿದ್ದಾರೆ. ಆಮೇಲೆ ಬದಲಿ ನಿವೇಶನ್ಗೆ ಅರ್ಜಿ ಹಾಕೊಂಡಿದ್ದಾರೆ.
ಕೊಟ್ಟಿಲ್ಲ ಅಂತ, ಕೊಟ್ಟಿಲ್ಲ ಅಲ್ಲ, ಇನ್ನೂ ಕೊಟ್ಟಿಲ್ಲ ಅಂತ.
ಇಂಡಸ್ಟ್ರಿ ಮಾಡಿದ್ರ? ಏ, ಯಾರು ಹೇಳಿದ್ರು ಕೊಟ್ಟು ಪೊಸಿಷನ್ ಸರ್ಟಿಫಿಕೇಟ್ ತಗೊಂಡಿದ್ದಾರೆ ಆಲೆ.
ತಗೊಂಡಿದ್ದಾರೆ.
Possession certificate has been taken.
ಅನುಮತಿ ಪತ್ರ ನೀಡಿಲ್ಲ ಅಂತ ಇದೆ ಸರ್.
ಅವ್ರು ಸುಳ್ಳು ಹೇಳಿದ್ರು, ಅವ್ರು ಹೇಳಿದ್ರು, ನಾನು ಹೇಳಿದ್ರು.
ಅಲ್ಲ.
ಡಾಕ್ಯುಮೆಂಟ್ ಅಲ್ಲಿ ಇದೆ ಸರ್.
ಛೇ, Possession certificate has been taken.
ಸರ್, ಡಾಕ್ಯುಮೆಂಟ್ ಅಲ್ಲಿ ಇದೆ.
ಹಿಂದೆ ಪುಟ್ಟಯ್ಯ ಇರುವಾಗ ಎಷ್ಟು ಸೈಟ್ ಕೊಡಿಸಿದರು ದೇವೇಗೌಡರು?
ಪುಟ್ಟಯ್ಯ ಸರ್, ಪುಟ್ಟಯ್ಯ.
ಹಾಂ ಹಾಂ CITB ಇದ್ದಾಗ ಎಷ್ಟು ಸೈಟ್
ಹಾ,
ಬದಲಿ ನಿವೇಶನ ಮಂಜೂರಾತಿ ಪತ್ರ ನೀಡಿರುವುದಿಲ್ಲ.
ಕೊಡಿಸಿದ್ದಾರೆ? ಹಾಂ, ಅವ್ರ ಮನೆಯವ್ರಿಗೆ ಎಷ್ಟು ಸೈಟ್ ಹೋಗಿದ್ದಾವೆ?
ದೇವೇಗೌಡರ ಫ್ಯಾಮಿಲಿ.
ಹಾಂ, ಸುಮ್ಮನೆ ಇವೆಲ್ಲ ಹೇಳೋಕ್ಕಾಗಲ್ಲ. ನೀನು ಬೇಕಾದರೆ I will give you the record. ನಾವು.